ಹಾ ನಮಸ್ಕಾರ ಸತೀಶ್ ಅವರೇ.
ನಮಸ್ತೆ ನಮಸ್ತೆ ನಮಸ್ಕಾರ.
ಯಾನ್ ಬಾಂಬೆಡ್ದು ಚಂದ್ರ ಕೃಷ್ಣ ಶೆಟ್ಟಿ ಬೇರ್ಮೊಟ್ಟು ಬಾತೇರ್ನು ತಳೋ ಧರ್ಮ ಜನಜಾಗೃತಿ ಸಮಿತಿ.
ಹಾಂ ಗೊತ್ತ ಗೊತ್ತು ಯಾರು ಮಂತ್ ಎರಡು ಮಂತ್ ಇತ್ತೆ.
ಹಾ ಸರ್ ಅಂದ್ ಅಣ್ಣ ಒಂದು ನಿಗಳ ಕುತ್ತಾರು ಉಂಡತೆ ಕುತ್ತಾರಡು ಪಂಡ ಏರಿತ್ತ ಈ ಆಡಳಿತ ಮ್ಯಾನೇಜ್ಮೆಂಟ್
ಹಾಂ ಹಾಂ ಮಾಗನ್ನಡಿ ಗೊತ್ತೇ
ಏರ್ ಏರು
ಮಾಗನ್ನಡಿ ತಕ್ಕಲೆ ಮಾಗನ್ನಡಿ ಗೊತ್ತು.
ಅಂದ್ ಅತ್ ಪಂಡ ಇತ್ತೆ ಅಲ್ಪ ಏರ್ಲ ಆಯ್ಕದಕ್ಕ ಒಂಜಿ ಸಂಬಂಧಪಟ್ಟನಗಳು ಏರ್ಲ ಒಲ್ಲೇರ ಪಾತೆರ್ಯಾಗ
ಇದು ಅಕ್ಕೊಂದು ಇಂಜ ಗೊತ್ತನೆ
ಇರ್ ಇರು ಕುತ್ತಾರ್ದ ಒಂದೆಟ್ಟು ಒಲ್ಲಾರತ ಚಾಕ್ರದ ಅಲ್ಪನೆ ಒಲ್ಲಾರತ ಅತ್ ವಿಷಯದ ಆ
ಒಳ್ಳೆ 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 ಅವು ಅಕ್ಲ ಎಂತ ಎಂತ ಬರ್ಪು ಗೊತ್ತಿಲ್ಲ ಅಕ್ಲ ಹಿರಿಯ ಅಕ್ಲ ಸ್ಥಾನ ಬರ್ಪು ಇತ್ತೆ ಶ್ರೀಧರ್ ಶೆಟ್ಟಿ.
ಹಾಂ ಆತತ್ ನಂಗೆ ಅವು ಪ್ರಾಮುಖ್ಯತೆ ಅತ್ತು ನಂಕತೆ ಇತ್ತೆ ಒಂಜಿ ವಿಷಯದ ಅದನ್ನು ಪನ್ನಾಗ ಈತ ನಮ್ಮ ಈ ಕಲ್ಜಿಗ ಸಿನಿಮಾ ಒಂಜಿ ರಿಲೀಸ್ ಅನ್ ಗೊತ್ತುಂಡು
ಹಾಂ ಹಾಂ ಅನ್ನ ಅಲ್ಲಿಗೆ ಅನ್ನ ಅಂದು
ಅನನ್ ಐಕಿತ್ತೆ ಬಾರಿ ಇತ್ತೆ ವಿರೋಧ ವ್ಯಕ್ತವ ಒಂದುಂಡು ನಮ್ಮ ಸಂರಕ್ಷಣಾ ವೇದಿಕೆ ಹಿಡ್ದು.
ಹಾಂ
ಎಂಕ್ ಮುಲ್ಪ ದಾದ ವಿಚಾರ ಅಂತ ಪನ್ನಾಗ ಐತ ತುಲೆ ಒಂದು ಕಲ್ಜಿಗ ಸಿನಿಮಾ ಅಂಡ್ ಸಿನಿಮಾ ಅದು ಅವೇನು ತೂವರೆಗ್ ಪಂಡ ಆಯ್ತು ಒಂಜಿ ಟ್ರೇಲರ್ ತೂವರೆಗ್ ನಮ್ಮ ಕುತ್ತಾರ್ದ ಈ ನರ್ತಕೆ ಪಂಡ ಪ್ರಖ್ಯಾತ ನರ್ತಕೇರೆ ಪೋದು ತೂದು ಬತ್ತದ ಪ್ರಶಂಸೆ ಮಲ್ದಿನ ಅಂಚಿತ್ತಿನ ಒಂಜಿ ಟ್ರೇ ಒಂದು ವಿಡಿಯೋನಿ ಅಂತೂ ಇಯೆ ಅರ್ಧ ಜಯ ಪಂಡತೆ ಕಲ್ಜಿಗ ಸಿನಿಮಾನ್ ತೂದು ಬರ್ಪಿನ ಮೊಗುಲು ಅವೇನ್ ತೂದು ಬತ್ತ ಪ್ರಶಂಸೆ ಮಲ್ಪುನ ಮೊಗುಲು ಅಂಜನ ಉಂದು ಮತ ಈತೆ ಇಂಚೆ ಮತ ಈತೆ ಅಗುಲೆತೆ ಕೊರಗಜ್ಜನ ಒಂಜಿ ಮೂಲ ಸ್ಥಾನ ಮೂಲ ಜಾಗದಗುಲೇ ಇಂಚಿನ ಒಂಜಿ ಒಂಜಿ ದೈವಾರಾಧನದ ಒಂಜಿ ದೈವೋಲೆನ ಒಂಜಿ ಪಿಕ್ಚರ್ ಸಿನಿಮೋಡು ಬರ್ಪಿನಕ್ಕೆ ಒಂಜಿ ಪ್ರೋತ್ಸಾಹ ಒಂಜಿ ಕೊರ್ಪೇರಂದಾಂಡ ಒಂದು ನಮ್ಮ ಜನಸಾಮಾನ್ಯ ನಮ್ಮ ದಾನ ದಾನ ಮಲ್ಪರೆಂಡು ಸಾಧ್ಯ ಉಂಡು ಮೇರೆ ಸತೀಶರೇ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಒಂದು ಮೊಗುಲ್ ಪೋದು ಒಂದು ಮೊಗುಲ್ ಪೋದು ಟ್ರೇಲರ್ ತೂದು ಬತ್ತದ ಪ್ರಶಂಸೆ ಮತ ಮಲ್ತಿನ ಒಂದು ತಪ್ಪದ ನಮ್ಮ ದುಂಬುಗು ನಮ್ಮನೆ ತಪ್ಪು ಮಲ್ಪರ ತಾತಿ ಕೊರಲೆ ಕಾಣತ ನೆತ್ತ ಅರ್ಥ ಇನಿ ದೈವಾರಾಧನೆ ತತ್ತಿನ ಎರಡ್ದು ಅದು ನಮಗೆ ದೈವನ ಅರ್ಥಕ್ಕೆ ಎರಡ್ದು ತತ್ತಿನ ಒಂದು ಒಂದು ಏರು ದೈವ ಕಟ್ಟುವಿರತ್ತೆ ಕೋಲ ಕಟ್ಟುವಿರತ್ತೆ ದೈವ ಕಟ್ಟುವಿರತ್ತೆ ಮೊಗುಲು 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 ತಪ್ಪಾಯಿನಿಯೇ ಬೇತೆ ಏರ ತಪ್ಪಾಯನತ್ತು ಹಾ ಒಂದು ಐಕತ್ರ ಯಾನ್
ಅಂದ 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 ಈರ್ ಬನ್ನಿ. ಹ್ಞೂ ಅಂದ ಅಂದು ಅಕ್ಲೆ ತತ್ತೀನಿ ಅಂದು ಒಂದೀತೆ ಮುತ್ತ ಮುತ್ತ ಸಾಲ ಮಟ್ಟದ ವಿದ್ಯೆನ ಊರನ್ನ ಮನ್ಪುವೆರ್ ಅಕುಲು ಅವ್ರು ಬೇತೆ ರಾತ್ರಿ ಬಲ್ಪು ಕಾಟೆ ಅದು ಅದೇ ಕೋರಿ.
ಬಕ್ಕ ಇತ್ ಬಕ್ಕ ಇತ್ತು ಸಿನಿ ಇತ್ತೆ ಮೊಗು ಒಂದು ಏನತ್ತೆ ಈತ್ ಮಲ್ಲ ಪ್ರಚಾರ ಮಾಡ್ತಂದ್ರೆ ಇತ್ತೆ ಈ ಒಂಜಿ ಸಿನಿಮಾವನ್ನು ಗೆಂದರಿಗೆ ಮೊಗುಲು ಪ್ರಚಾರ ಮಾಡ್ತಂದ್ರೆ ಆಪಣ ದೇವನ್ನ ವಿರೋಧ ವ್ಯಕ್ತ ಮಲ್ತು ಮಲ್ಪನ ಒಂಜಿ ಅಡ್ಡಿಡು ಮೊಗುಲು ಒಂದಿತ್ತ ಪ್ರಚಾರ ಕೊರಂದಲೇರು ಪಿಕ್ಚರ್ ಒಂಜಿ ರೈಸರಿಗೆ ಪಂಡ ಎಲ್ಲ ಕೂಡ ಒಂದು ಪಿಕ್ಚರ್ ಒಂದೇ ಉಂತರ ಸಾಧ್ಯ ಇಜ್ಜಿ ದೇವನ್ನ ಮೂಲು ದೈವಾರಾಧನೆ ಪನ್ಪಿನ ಹಾಲು ಮಲ್ದಿನೇ ಒಂದು ಈ ನರ್ತಕರಿಂದೇ ಯಾನು ಪನ್ಪೆ ದೇವನ್ನಗ ಕ್ಲಿಯರ್ ಆದ ಯಾನು ಪನ್ನದಲ್ಲ ಒಂದೊಂಜಿ ಟ್ರೇಲರ್ನ ತೂದು ಸಿನಿಮಾದ ಕಲ್ಜಿಗದ ಟ್ರೇಲರ್ನ ತೂದು ಅವಲ ಕೊರಗಜ್ಜನ ಮೂಲ ಸ್ಥಾನಡು ಇತ್ತಿನಗುಲೆ ಕೊರಗಜ್ಜನ ಚಾಕ್ರಿ ಮಲ್ಪುನಗುಲೆ ಕೊರಗಜ್ಜನ ಒಂಜಿ ಒಂದು ದೈವ ಕಟ್ಟುನಗುಲೆ ಮೊಗುಲು ಒಂಜಿ ತೂದು ಪ್ರಶಂಸೆ ಮಲ್ತದ್ದು ಬತ್ತದು.
ಹ್ಞೂ ಹ್ಞೂ
ಇನಿ ಅಗುಲು ಪಣ ಇಂಚ ಮಲ್ಪರೆ ಪೋಯರಂದಾಂಡ ಅಂಚನ ದಾದ ಒಂಜಿ ನಮ್ಮ ದೈವ ಒಂಜಿ ಪ್ರಾಮುಖ್ಯತೆ ತಿಕ್ಕಲ ಕಾಣ ಮೇರೆ ಮೊಗುಲೆ ಹಾಲು ಮಲ್ತಿನತ್ತ.
ಅಂದ್ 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 ಅಂದ್
ಆ ಒಂಜಿ ಸಮಯಡು ಒಂಜಿ ಸಮಯಡು ಎಂಕ್ ತೆರಿ ಪ್ರಕಾರ ಒಂದೇ ನಮ್ಮ ಕುತ್ತಾರ್ ಒಂದೆಟ್ಟು ಎರೆಗಳ ಪ್ರತಿಯೊರೆಗಳ ಸಮಾನವಾನ ಮೇರೆ ಪೂಂಜೆರು ಉಪ್ಪನಗ ಒಂಜಿ ಪ್ರತಿಯೊರ ಎರೆಗಳ ಸಮಾನ ನಮ್ಮ ರವೀಂದ್ರ ಪೂಂಜರ ಎನ್ನ ಮಿತ್ರರಾರು ಒಂಜಿ ಪ್ರತಿಯೊರು ಸಮಾನವಾನ ಅಂಚಿತನ ಒಂಜಿ ಅಲ್ಪ ಒಂಜಿ ಉನ್ನತನ ಎರಡ ಭೇದ ಭಾವ ಇನಿ ಅಲ್ಪ ಅಗಲಿಗೆ ಸನ್ಮಾನ ದಾನಿಗೆ ಅಗಲಿಗೆ ಒಂದು ಕೊರ್ಪಿನ ದಾನಿಗೆ ಸ್ವಾಲ ಪಾಂಡು ದಾನಿಗೆ ಒಂದು ಅಂಚಿನ ಜಾಗಡು ಒಂದು ಮತ್ತು ತಾರತಮ್ಯ ತೂಪಿನ ಅಂಚಿತನ ಕೆಲಸ ಹತ್ತು ಅಲ್ಪ ದಾದಾಪಣ ಬಂದಾಗ ನಮ್ಮ ದೈವ ದೇವರನ್ನ ಕೊರಗಜ್ಜನ ಕಾರ್ಣಿಕ ಕಮ್ಮೆ ಲೆಕ್ಕ ಅಲ್ಪ ಅರ್ಧ ಅಡೆ ಒಂದು ದೇವನ ಯಾನು ಒಂದು ಯಾನು ಮರಣಿ ಬತ್ತತೆ ಅಂತ ತೆರೆದು ತುಯ್ಯಾನು ಪಣ ಅಲ್ಪ ಮ್ಯಾನೆ ಮುಂದೆ ಚೇಂಜ್ ಆತು ದುಮ್ಮದಕಲ ಚೇ ಒಂದು ಇಜ್ಜಿ ಇತ್ತೆ ಬೇತೆಗಳೊಪ್ಪನು ಪಣ ಐಟ್ ನಂಗೆ ಸಂಬಂಧ ಇಜ್ಜಿ.
ಹಾಂ ಹಾಂ ಅವಂದು ಹ್ಞೂ ಹಾಂ ಅಂದ್ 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 ಹ್ಞೂ ಅವಂದು ಅಂದ್ ಅಂದ್
ಆಂಡಲ ಒಂಜಿ ಅಲ್ಪದ ಒಂಜಿ ಜಾಗದ ಒಂಜಿ ಪಾವಿತ್ರತೆನ ಮಗಳು ಕಾಪ ಒಂದು ಪೋಡು ಮ್ಯಾನೇಜ್ಮೆಂಟ್ ತಗುಲು ಆ ಪಾವಿತ್ರ್ಯ ಇತ್ತ ಇತ್ತತ್ರ ಮುಲ್ಪ ಬಕ ಮುಲ್ಪತ್ತೆ ಪಾವಿತ್ರತೆ ಪೋಂಡು ಮೊಗುಲು ಮೊಗುಲೇ ಪೋದು ಕೊಲಗ ಕೊರಗಜ್ಜನ ಪಿಕ್ಚರ್ನ ತೂದು ಇನಿ ಪ್ರಶಂಸೆ ಕೊರೊಂದುಲ್ಲೇರಂದು ಬನ್ನಾಗ ನಮ್ಮ ಮೂಲ ಬೊಬ್ಬೆ ಬಾಡ್ನು ದೈವ ಆರಾಧನೆ ತಾಜೆ ತತ್ತೊಂದುಂಡು ಅವು ಅಂಚ ಮಲ್ಪಡ ಒಂದು ಮಲ್ಪರ ಸರಿ ಉಂಡೆ ಅನ್ನ ಇಂಚ ಮಗುಲು ದೈವ ನರ್ತಕೆರೆ ಮಗುಲು ಇಂಚ ಮಲ್ತಿರಂದಾನ ದೈವದ ಚಾಕ್ರಿ ಮಲ್ಪನಗುಲೆ ಮತ್ತ ಇಂಚ ಮತ ಮಲ್ತಿರಂದಾಂಡ ನಮ್ಮ ದೈವ ಆರಾಧನೆಯನ್ನು ಸರಿತಾದಿ ಕನ್ನಡ ಸಾಧ್ಯ ಉಂಡೆ ಅನ್ನ ಸತೀಶರೇ.
ಅವಂಜಿ ಅಮ್ಮಂಜಿ ಅವು ದುಮ್ಮು ಪೂಂಜೆರನ್ನ ಐನ್ ಉಂತ ಅಂತೀರು ಮುಕ್ಲು ಮುಕ್ಲು ಮುಕ್ಳಿಗೆ ಮುಕ್ಲು ಒಂಜಿ ಒಂದು ಗೊತ್ತ ಮುಕ್ಲು ಕಾಸನೇ ಒಂಜಿ ಐದು ಒಂಜಿ ರೂಪಾಯಿ ಅಂಚಿ
ಬಕ ಮಗುಲು ಕಾಸ್ತನೆ ಮತ್ತೆ ಇತ್ತ ಒಂದು ಇತ್ತೆ ಸ್ಪಷ್ಟ ಆಣು ಮೂಲು ಮೂಲು ಸ್ಪಷ್ಟ ಆಣು ದೈವಾರಾಧನೆ ಹಾಲು ಮಲ್ತೀನಿ ಮಗುಲು ನರ್ತಕೆರೆ ಬನ್ಪಿನಂಚಿತ್ತ ನಡೆ ಮುಟ್ಟ ಕ್ಲಿಯರ್ ಯಾನು ಮರಳಂಜಿ ವೇದಿಕೆಡು ಯಾನು ಒಂದು ಈ ವಿಷಯನ ಪಂಡ ಆಂಡ ಅವೇನು ಅವೇನು ವೈರಲೇ ಮಲ್ದು ಮೊಗುಲು ಸಂರಕ್ಷಣೆ ವೇದಿಕೆಡು ದೈವಾರಾಧನೆ ಸಂರಕ್ಷಣೆ ವೇದಿಕೆಡು ಯಾನ್ ಅಲ್ಪ ಸ್ಪಷ್ಟವಾದ ಯಾನೊಂಜಿ ಅಲ್ಪ ಹೇಳಿಕೆಯನ್ನು ಕೊರ್ತೆ ಒಂಜಿ ದೈವಾರಾಧನೆ ಪನ್ಪಿನಂಚಿತ್ತನ ಸುರುಟ ಅಲ್ಪ ತಾದಿ ತಾದಿನೇ ಈ ದೈವ ನರ್ತಕೆರೆಡ್ದು ಈ ಹಿರಿಯರೆಡ್ ಮೊಗಲೆಡ್ದೆ ತಾದನ ಪನ್ಪಿನಂಚಿತ ಸ್ಪಷ್ಟ ಯಾನು ಅಲ್ಪ ಯಾನು ಪಂದಲ ಮೊಗಲು ಒಲ್ಪಲ ಅವೇನು ಉಂದು ಮಲ್ದು ಪನ ನೆತ್ತ ಒಳ ಮರ್ಮದಾದಂದ ಹೆಂಗ ಗೊತ್ತಾ ಒಂದು ಉಜ್ಜಿ.
ಹಾಂ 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 ಒಂದೊಂದು
ಖಂಡಿತವಲ್ಲ ದುಃಖದ ವಿಷಯ ಒಂದು ಒಂದನ್ನು ಖಂಡಿತ ಮೊಗಲೇ ಬೊಕೊಂಜಿನೇ ಅದು ಮೊಗಲು ಮೊಗಲು ಉಂತಾವನು ನಾನು ಎದ ಉಂತಾದೋಡಿಯೇ ಒಂಜಿ ಈನ ಪಿಕ್ಚರ್ ರಿಲೀಸ್ ಆಪಿನತ್ತ ಎಲ್ಲ ರಿಲೀಸ್ ಆನ ಇನಿ ವಿರೋಧ ಮಾಡ್ತಾನೆ ನನ್ನ ಆಪುಡೆ ಆಯ್ಕೆ ಸೆನ್ಸಾರ್ ಬೋರ್ಡ್ ಪರ್ಮಿಷನ್ ಕೊಡ್ತನತ್ತೆ.
ಒಂದೊಂದು ಅಂದು
ಬೊಕ ಇತ್ತೆ ವಿರೋಧ ಮಲ್ಪನಂಚಿನ ಉದ್ದೇಶ ಈನ ನೆತ್ತ ಒಳ ಮರ್ಮದಾದೊಂಡು ನೆಟ್ ಒಂದು ಭಾರಿ ದುಃಖದ ಸಂಗತಿ ದುಃಖದ ಸಂಗತಿ.
ಅಂದೊಂದು
ಯಾನು ಖಂಡಿತವಾದ ಕುತ್ತಾರ್ದ ಒಂಜಿ ಕೊರಗಜ್ಜನ ಯಾನೊಂಜಿ ಭಕ್ತಿ ಯಾನಡೆ ಪ್ರತಿ ವರ್ಷ ವರ್ಷ ಮೂಜಿ ಸರ್ತಿ ಬತ್ತಿ ಯಾನು ಒಂಜಿ
ಹ್ಞೂ ಇತ್ತೆ ಮುಕ್ಲೆ ಮುಕ್ಲೆ ಆಡಳಿತದ ಅಕ್ಲೆಗೆ ಅಕ್ಲೆ ಏರ್ಲ ಬೊರ್ಚಿ ಅಕ್ಲ ಮತ್ತೆ ಗ್ರಾಮದ ಅಕ್ಲ ಬೊರ್ಚಿ ಏರ್ಲ ಬೊರ್ಚಿ ಅಕ್ಲ ಇಂಟ್ರೆಸ್ಟ್ ಹಾಂ ಎಂಕ್ಲು ಕಟ್ಟದ ಒರ್ಂಬೆಲ್ಲದ ಅಕ್ಲೆ ಎಂಕ ಸುದ್ದಿಜ್ಜಿ.
ಬಕ್ಕ ಅಗಲನ ಇಂಟ್ರೆಸ್ಟ್ ಉಲ್ಲೇರು ಅಗಲನ ಒಂದೆಟ್ಟು ಉಲ್ಲೇರು ಬಕ್ಕ ಒಂದು ಮತ್ತ ಬಾರಿ ಮಲ್ಲ ದುಃಖದ ಸಂಗತಿ ಸತೀಶರೇ.
ಹ್ಞೂ ಅವು ಒಂಜಿ ಎಂಜಾತತ್ತ ಮುಕ್ಲು ದುಂಬೆ ಕೊರಡು ಎಂಕ್ಲ ಕುತ್ತಾರು ಮೂಲ ಸ್ಥಾನದ ಹೋಗಿ ಪಿಕ್ಚರ್ಲ ದೆಪ್ಪರ ಬಲ್ಲಿ ಪಂಡುದು.
ಧನ್ಯವಾದ ಧನ್ಯವಾದ.
ಮೊಗುಲು ಮೊಗುಲು ಸ್ಪಷ್ಟವಾದ ಮೊಗುಲು ಅಲ್ಪ ಮಲ್ಪಡು ಕುತ್ತಾರ ಕೊರಗಜ್ಜನ ಕುತ್ತಾರ ಕೊರಗಜ್ಜನ ಸಂಬಂಧ ಕೊರಗಜ್ಜಗೆ ಸಂಬಂಧಿತವಾದ ಒವ್ವೆ ಒಂಜಿ ಸಿನಿಮಾ ನಾಟಕ ಬರ್ರೆ ಬಲ್ಲಿ ಪನ್ಪಿನ ಚಿತ್ರ ಒಂಜಿ ಕಾನೂನ್ಯ ಮೊಗುಲು ಒಂಜಿ ಆ ಒಂಜಿ ರೂಲ್ಸ್ ಮಲ್ಪಡತ ಮೊಗುಲು ಅದಕ್ಕೂ ತುಕ ಮಗ ಬರಡು ಮೊಗುಲು ಯಾರಲ್ಲ ಪ್ರತಿಯೊಂದು ಆ ಅಧಿಕಾರ ನಿಗಲಿಗೆ ಉಂಡತೆ
ಒಂಜಿ ಲೆಟರ್ ಕೊರೊಡಿ ಅಂದು ಈ ಮಾತ ಅತ್ತೆ ಪಿಕ್ಚರ್ ಅತ್ತೆ ಪಿಕ್ಚರ್ ಪಿಕ್ಚರ್ ಹೆಂಗೆ ಅಂತ ಗೊತ್ತಿಲ್ಲ ಹೆಂಗೆ ಪಿಕ್ಚರ್ ಲೋಪುಜಾನಿ ಅಲ್ಲ ಪಿಕ್ಚರ್ ಮುಕ್ಳು ಸುರು ಸ್ಟಾರ್ಟಿಂಗ್ ಮೂರು ತಾಲಕ ಮುಕ್ಳು ಏನು ಅಂತಾರೆ ಪೂಜ
ಅಥವಾ ಪಿಕ್ಚರ್ದಾಗಲೆಗೆ ಸಿನಿಮಾ ಮಲ್ಪನ ಅಗಲು ಬೇರೆದಾಗಲು ಅಗಲೆಗೆ ಒಟ್ಟಾರೆ ಕಾಸ ಅಗಲೆ ಕಾಸ ಅನ್ನಸ ಆಂಡ ಬೊಕ್ಕ ಕೋಟಿಗಟ್ಟಲೆ ಬಣ್ಣ ಅಂದ ಕೋಟಿಗಟ್ಟಲೆ ಬತ್ತಿ ಬೊಕ್ಕ ಇತ್ತ ಏರನಲ ಒರ್ಲ ಒರಿ ವಿರೋಧ ಮೊಗುಲು ಮಲ್ತೇರ ಆ ಮೊಗುಲು ಮತ್ತ
ಬೇರೆ ದಾಕುಲಿ ಐತೆ ಐತೆ ಕಾಂತಾರ ಪಿಕ್ಚರ್ ಅದು ನಾಲ್ಕು ಕೋಟಿ ಗಟ್ಟಲೆ ಅಂತೀರಿ ಅತ್ತೆ ಕಾಂತಾರ ಐತೆ ಲಾಸ್ಟ್ ಯಾಕೆ ಅಲ್ಲಿ ಭೂತಾರಾಧನೆ ಬರ್ರ ಬಲ್ಲಿ ಅನ್ನೋದು ಪೂರ ಸಂಬಂಧ ಅಂತೀರಿ ಅಂತೆ ಬೊಕ್ಕ ನೇನು ಪೀರೆಂಚ ಒಂದು
ಖಾಲಿ ಅವೇ ಭಾಷೆ ಖಾಲಿ ಭಾಷೆ ನೋಡು ಐಟ್ ನೆಟ್ಟೆ ಪನ್ಪಿನ ಶಿವಾಯಿ ಆ ಇತರ ಏರ್ ದಯಾನಂದ್ ಕತ್ತಲ್ ಸಾರ್ ಇತ್ತೇರು ದುಂಬು ಇವು ಕಾಂತಾರ ರಿಲೀಸ್ ಆನ ದಯಾನಂದ್ ಕತ್ತಲ್ ಸಾರ್ ಇತ್ತು ಜೇರಾ ಮೊಗುಲು ಮೊಗುಲು ವಿರೋಧ ಮಲ್ದಲ್ಲ ಮೊಗುಲು ಸ್ಟೇ ಕನ ಅತ್ತು ವಿರೋಧ ಮಲ್ಪನ ಹತ್ತು ತೊಲೆ ಒಂದಕ್ಕೆ ಬಂದು ವಿರೋಧ ಮಲ್ಪನ ಹತ್ತು ಸ್ಟೇ ಕನಪಿನಪ್ಪ ಸ್ಟೇ ವಿರೋಧ ಮಲ್ಪನ ಅರ್ಥದ ಅದು ಹೋತಾನೆ ಪಿಕ್ಚರ್ನ ರೈಸ್ ಅವನು ಮೊಗುಲು ಪಿಕ್ಚರ್ನ ರೈಸ್ ಅವನು ಅರ್ಥ ಅಜಯ್ ಅವು ಮಲ್ಲೆಜಿ
ಹ್ಞೂ ಇತ್ತಿಯ ಹಾಂ ಅಂದಂದು ಇತ್ತೆ ಮೇಲೆ ದೇವದಾಸ್ ಕಾಪಿ ದೇವದಾಸ್ ಕಾಪಿ ಅಡಿ ಹೊಲ್ತಾಯಿ
ಅವೇ
ಮತ್ತೆ ಬೊಂಬೈ ಮಂತಿನ ಪಿಕ್ಚರ್.
<laughs> ಅವೇ ನಮ್ಮ ಊರ್ ತಗೊಲೆ ಪುರ ಹಾಲು ಮಲ್ತೀನಿ ಯಾನ್ ಅವೇ ಬಂದ್ಬಿಟ್ಟು ಯಾನ್ ಖಂಡಿತವಾದ ಎನ್ನ ಮೆಲ್ಲ ನೇರ ನೇರ ಆರೋಪ ಈ ದೈವ ನರ್ತಕೆರೆಡ್ದೆ ಯಾನಂಜ ಟ್ರೈಲರ್ ತೂದಾಗಲು ಬತ್ತ ಪ್ರಶಂಸೆ ಕೊರ್ನೆ ತೂದು ಯಾನ್ ಖಂಡಿತವಾದ ಎನ್ನ ನೇರ ನೇರ ಆರೋಪ ದಾದಂದ ಪನ್ನಗ ದೈವಾರಾಧನೆ ಒಂಜಿ ವೇಳೆ ಹಾಲಾತಂಡಲ ಎರಡ್ದಲತ್ತು ಬೇತೆ ಎರಡ್ದಲತ್ತು ಬೊಂಬೈದಗಲೆಡ್ದಲತ್ತು ಊರ್ದಗಲೆಡ್ದಲತ್ತು ಹತ್ತು ಪರ ರಾಜ್ಯದಗಲೆಡ್ದಲತ್ತು ಪರ ಊರ್ದಗಲೆಡ್ದಲತ್ತು ಆಂಡ ಒಂದು ದೈವಾರಾಧನೆ ಹಾ ಒಂದು ತತ್ತು ಪೋಯಿನಿ ಈ ದೈವ ನರ್ತಕೆರೆ ಹಿಡ್ದು ಬಂದ ನೇರ ಆರೋಪ ಮಲ್ತೊಂದಲ್ಲ ಸತೀಶರ ಧನ್ಯವಾದ.
ಹ್ಞೂ ಹ್ಞೂ ಹ್ಞೂ
ಈ ರಂಗ ಪಾತೆರ ತೆಗಿನೆಕ್ ಸೊಲ್ಮೇಲು
ಅವಳ ಅವಳ ಎಂಜಿನ ಗೊತ್ತನೆ ಎಂಕ್ಲದ ಬೇತೆ ಬೇರೆ ನಲಿಕೆದ ಪಾರದಕ್ಕಲು ಆರೆ ಬಾರಿ ಕ್ರಮಟು ಉಲ್ಲೇರು ಅಲ್ಲ ಈಗ ಕುತ್ತಾರ್ದಾಕಲು ಉಂಡತೆ ಅಕ್ಲೆ ಕೊಂಚ ಬಿಸ್ನೆಸ್ ಲೆಕ್ಕನೆ ಆತನ.
ಮಂದ ಅಂದ ಅಂಚನೆ ಆತನಣ್ಣ ಸತ್ಯಣ್ಣ ಸಂತೋಷ ಅಂಡ್ ನನ್ನ ಪಾತ್ರ ಬೇಡ.
ಹಾಂ ಹಾಂ ಹಾಂ
ಓಕೆ ಹಾ ಹಾ ಹಾ.
ಆವು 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 ಆವು.